ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಇವತ್ತು ಹಾಲಿನ ಪ್ಯಾಕೆಟ್ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಿನ್ನೆ ಹಾಲು ತಂದು ಒಡೆದೋಯ್ತು. ಸೊ ಇದೇ ಹಾಲು ನಾನು ತಂದಿದ್ದು. ಇವತ್ತು ಈ ಹಾಲು ಚೆನ್ನಾಗಿದೆ. ನಿನ್ನೆ ಒಡೆದೋಯ್ತು. ಆ ಹಾಲು ಏನು ಮಾಡಿದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಬನ್ನಿ. ಮೊದಲಿಗೆ ನಾನು ನೋಡಿ ಇಲ್ಲಿ ಒಂದು ಬಟ್ಲಲ್ಲಿ ಹಾಲು ರೆಗ್ಯುಲರಾಗಿ ಕಾಫಿಗೆ ಅಂತೇಳಿ ಬಿಟ್ಟಿದ್ದೆ. ಹಾಲು ತಕ್ಷಣ ಹೊಡೆದೋಯ್ತು. ಸೊ ಅದನ್ನ ಏನು ಮಾಡೋದು ಅಂತೇಳಿ ಬೇಜಾರಾಯಿತು. ತಕ್ಷಣ ಬೆಳಿಗ್ಗೆನೇ ಹಾಲು ಹೊಡಿತಲ್ಲ ಅಂತೇಳಿ. ಸೊ ಇಮಿಡಿಯೇಟ್ ನಾನು ಅದನ್ನೇನು ಬೇಜಾರು ಮಾಡ್ಕೊಳ್ಳಿಲ್ಲ. ಅದನ್ನು ಹಾಗೆ ಪನ್ನೀರ್ ಮಾಡ್ಕೊಂಬಿಡೋಣ ಅಂತೇಳಿ ನೀಟಾಗಿ, ಇದಕ್ಕೇನು ನಾವು ನಿಂಬೆಹಣ್ಣು ಹಾಕೋ ಅವಶ್ಯಕತೆ ಇಲ್ಲ, ಹಾಲು ಹೊಡೆದೇ ಹೋಗಿತ್ತಲ್ಲ. ಸೊ ಹಾಗಾಗಿ ನೀಟಾಗಿ ಅದು ದಪ್ಪ ದಪ್ಪ ಬರೋವರೆಗೂ, ಪನ್ನೀರ್ ಆಗೋವರೆಗೂ ಬಿಟ್ಟು ಒಂದು ಬಟ್ಲಿಗೆ ನಾನು ಇದನ್ನು ತೆಗೆದಿಟ್ಕೊಂಡೆ. ನೋಡಿ, ಇಷ್ಟೇ ಬಂದಿದ್ದಿದ್ದು. ಅರ್ಧ ಲೀಟ್ರ್ ಹಾಲಲ್ಲಿ ಒಂದು 50ರಿಂದ 60 ಗ್ರಾಮ್ ಪನ್ನೀರ್ ಬರ್ಬೋದೇನೋ ನೀಟಾಗಿ ತೆಗೆದ್ರೆ ಅಷ್ಟೇ, ಜಾಸ್ತಿನೂ ಏನು ಬರಲಿಲ್ಲ. ನೋಡಿ, ಈ ಥರ ಪನ್ನೀರ್ ಇದು ಒಂದೇ ಕಾಫಿ ಜಾಲರಿಯಲ್ಲೇ ನಾವು ನೀಟಾಗಿ ತೆಕ್ಕೊಂಬಿಡ್ಬೋದು. ನೀಟಾಗಿ ಇದನ್ನು ತೆಗೆದು ಆ ನೀರನ್ನ ಸೆಪ್ರೇಟು, ಪನ್ನೀರ್ ಸೆಪ್ರೇಟ್ ಮಾಡಿ ಇಟ್ಕೊಂಡೆ ನಾನು. ಇದರಲ್ಲೇ ನೀಟಾಗಿ ಒಂದು ಸ್ಪೂನಲ್ಲಿ ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಅದರಲ್ಲಿರೋ ನೀರೆಲ್ಲ ಹೊರಗಡೆ ಬಂದುಬಿಡತ್ತೆ. ಸೊ ನಾವು ಮತ್ತೆ ಬಟ್ಟೆಗೆ ಹಾಕೋ ಅಷ್ಟು ಅವಶ್ಯಕತೆನೇ ಇರೋದಿಲ್ಲ. ಜಾಸ್ತಿ ನೀವು ಪನ್ನೀರೇ ಮಾಡಬೇಕು ಅನ್ನೋ ಇಂಟೆನ್ಷನ್ ಇದ್ದರೆ ಮಾಡ್ಕೋಬೋದು. ಇದು ಅನ್ಎಕ್ಸ್ಪೆಕ್ಟೆಡ್ ಪನ್ನೀರ್ ಆಯಿತು ನನಗೆ ಇವತ್ತಿಂದು. ನೋಡಿ, ಇಷ್ಟು ಬಂದಿದೆ ನನಗೆ ಪನ್ನೀರು, ಅರ್ಧ ಲೀಟ್ರು ಹಾಲಿನಲ್ಲಿ ಬಂದಂಥದ್ದು. ಸೊ ಇದನ್ನು ಪಕ್ಕಕ್ಕೆ ಎತ್ತಿಟ್ಬಿಟ್ಟು, ಈ ನೀರೇ ಇಂಪಾರ್ಟೆಂಟು ಫ್ರೆಂಡ್ಸ್. ನಾವು ಈ ನೀರನ್ನ ವೇಸ್ಟ್ ಮಾಡೋಕ್ಕೆ ಹೋಗಬಾರ್ದು. ಸೊ ಈ ನೀರಲ್ಲಿ, ಹಾಲಲ್ಲಿ ಎಷ್ಟು ಕ್ಯಾಲ್ಶಿಯಮ್ ಇರುತ್ತೋ ಅಷ್ಟೇ ಇದರಲ್ಲೂ ಇರುತ್ತೆ. ಹಾಗಾಗಿ ನಾನು ಈ ನೀರನ್ನ ತೆಗೆದು ಪಕ್ಕಕ್ಕೆ ಇಟ್ಬಿಟ್ಟೆ. ತಣ್ಣಗಾಗೋವರೆಗೂ ನಾನು ಇದನ್ನು ಬಿಟ್ಬಿಡ್ತೀನಿ. ಆಮೇಲೆ ಏನು ಮಾಡೋದು ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಅದೇ ರೀತಿ ಮಾಡಿ, ತುಂಬ ಉಪಯೋಗಕ್ಕೆ ಬರುತ್ತೆ. ನೋಡಿ, ನನಗೆ ಅರ್ಧ ಲೀಟ್ರ್ ಹಾಲಲ್ಲಿ, ಒಡೆದಂಥ ಹಾಲಲ್ಲಿ ಇಷ್ಟು ಪನ್ನೀರ್ ಸಿಕ್ಕಿದೆ. ಈ ಪನ್ನೀರನ್ನ ನಾವು ಸ್ವೀಟ್ಸ್ಗೆ ಅಥವಾ ಮಕ್ಳಿಗೆ ಏನಾದರೂ ಒಂದು ಸ್ನ್ಯಾಕ್ಸ್ ಮಾಡ್ಕೊಡೋದಕ್ಕಾದರೂ ಆಗುತ್ತೆ, ಯಾಕೆಂದರೆ ಜಾಸ್ತಿ ಇಲ್ಲವಲ್ಲ. ಹಾಗಾಗಿ ನೋಡಿ, ಈ ಥರ ನೀಟಾಗಿ ಪ್ರೆಸ್ ಮಾಡಿಕೊಂಡ್ರೆ ಒಡೆದಿರೋ ಹಾಲಿಂದೆಲ್ಲ ನೀರು ಬಂದ್ಬಿಡುತ್ತೆ. ಒಂದು ತಟ್ಟೆಗೆ ಹಾಕಿ ತೋರಿಸ್ತೀನಿ ನೋಡಿ ಎಷ್ಟು ಬಂದಿದೆ ಅಂತೇಳಿ. ನೋಡಿ, ನಾನು ಇದೊಂದು ಚಿಕ್ಕ ತಟ್ಟೆ ತೊಗೊಂಡಿದ್ದೀನಿ. ಇಷ್ಟೇ, ಒಂದು ಚಿಕ್ಕ ಏನು ಹೇಳ್ಬೋದು, ಒಂದು ಆ್ಯಪಲ್ ಅಷ್ಟು ಇರಲ್ಲ ಅಂದ್ಕೊಳ್ಳಿ ಒಂದಷ್ಟು. ನೋಡಿ, ಒಂದು ಡ್ರಾಪು ನೀರಿಲ್ಲ ಇದರಲ್ಲಿ. ನೀಟಾಗೆ ನೀರೆಲ್ಲ ತೆಗೆದಿಟ್ಟಿದ್ದೀನಿ. ಸೊ ಇದನ್ನು ಎತ್ತಿಟ್ಕೊತೀನಿ ನಾನು. ಈಗ ನೋಡಿ, ಇದು ಒಂದು 2 ಅವರ್ಸ್ ಆದಮೇಲೆ ನಾನು ತೋರಿಸ್ತಾ ಇರೋದು. ಅದು ನೀರು ತಣ್ಣಗಾಗಿದೆ, ಫುಲ್ ನಾರ್ಮಲ್ ತಣ್ಣಗಾಗಿದೆ. ಈ ಹಿಟ್ಟನ್ನ ಏನು ಮಾಡ್ತಿ ನೀರನ್ನ ಅಂದರೆ ನಾನು ಸ್ವಲ್ಪ ಇಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ಚಪಾತಿಗೆ ಅಂತ ಹೇಳಿ. ಈ ನೀರಿಗೆ ನಾನು ಈ ಹಿಟ್ಟಲ್ಲಿ ಕಲಿಸ್ಕೊತೀನಿ. ಬೇರೆ ಏನೂ ಮಾಡಲ್ಲ, ವೇಸ್ಟ್ ಮಾಡಲ್ಲ. ತುಂಬ ಚೆನ್ನಾಗಾಗಿ ಬರುತ್ತೆ. ಇನ್ನೂ ಹೇಳಬೇಕಂದ್ರೆ ನಾರ್ಮಲ್ ಚಪಾತಿಗಿನ್ನ ಇದು ಸಾಫ್ಟಾಗೇ ಬರುತ್ತೆ. ಸೊ ಇದನ್ನು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾನು ನಾರ್ಮಲಾಗಿ ಚಪಾತಿ ಹಿಟ್ಟು ಥರನೇ ಇದನ್ನು ಲೈಟ್ ಕಲಸಿ ಇಟ್ಟಿದ್ದೆ. ನೋಡಿ, ಒಂದು ನೀರು ವೇಸ್ಟ್ ಆಗಿಲ್ಲ. ಫುಲ್ಲು ಅಷ್ಟು ನೀರು ನಾನು ಇಷ್ಟಕ್ಕೆ ಚಪಾತಿ ಹಿಟ್ಟಿಗೆ ಸಾಕಾಯಿತು. ನೋಡಿ, ನೀಟಾಗಿ ಕಲಸಿ ನಾರ್ಮಲಾಗಿ ಒಂದು ಸ್ಮೆಲ್ ಬರಲ್ಲ, ಏನೂ ಇರೋದಿಲ್ಲ. ಒಂದು ಡ್ರಾಪು ಸಹ ನಾನು ಬಿಟ್ಟಿಲ್ಲ ಇದು, ಯಾಕೆಂದರೆ ಅಷ್ಟು ಒಳ್ಳೆಯದು ಈ ನೀರು ಕೂಡ ನಮಗೆ.
ನೋಡಿ, ನೀಟಾಗಿ ಕಲಸಿದ್ದೀನಿ. ಇದಕ್ಕೆ ಒಂದು ಡ್ರಾಪಷ್ಟು ಎಣ್ಣೆ ಹಾಕ್ಬಿಟ್ಟು ಮಿದ್ದು ಒಂದು ಅರ್ಧ ಗಂಟೆ ಇಟ್ಬಿಟ್ಟು ನಾವು ಮತ್ತೆ ಚಪಾತಿ ಲಟ್ಸಿದ್ರೆ ಎಷ್ಟು ಚೆನ್ನಾಗಾಗಿ ಬರುತ್ತೆ ಅಂದರೆ, ನೀವು ಟ್ರೈ ಮಾಡಿ ಒಂದ್ಸರಿ ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಹಾಲು ಒಡೆದೋಯ್ತು ಅಂತೇಳಿ ಯಾರೂ ಬೇಜಾರು ಮಾಡ್ಕೋಬೇಡಿ, ಅದರಿಂದ ನಮಗೆ ಉಪಯೋಗನೇ ವಿನಃ ತೊಂದರೆ ಏನೂ ಇಲ್ಲ. ಹಾಲು ಒಡೆದಿದ ತಕ್ಷಣ ಕೆಲವರು ಬಿಸಾಡ್ಬಿಡ್ತೀರ, ದಯವಿಟ್ಟು ಬಿಸಾಡೋಕ್ಕೆ ಹೋಗಬೇಡಿ, ಈ ರೀತಿ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಹಿಟ್ಟು ಕಲಸಿಟ್ಟಾದಮೇಲೆ ಒಂದು ಅರ್ಧ ಗಂಟೆ ಬಿಟ್ಕೊಂಡು ಚಪಾತಿ ಲಟ್ಸಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದರೆ ಅದು ಗೊತ್ತೇ ಆಗಲ್ಲ ಆ ನೀರಿಂದ ಕಲಸಿರೋದು ಅಂತ. ತುಂಬ ಸಾಫ್ಟಾಗಿರುತ್ತೆ. ಸೊ ನೋಡಿದ್ರಲ್ಲ, ವೇಸ್ಟ್ ಮಾಡೋಕ್ಕೆ ಹೋಗ್ಬಿಡಿ ಫ್ರೆಂಡ್ಸ್.